ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಬರ್ರಿ, ಇವತ್ತು ನಾನು ನಿಮ್ಗೆ ಒಂದು holige ರೆಸಿಪಿನ ಮಾಡಿ ತೋರ್ಸಕತ್ತೀನಿ. ಹಂಗೆ ನಾ ಇವತ್ತು ನಿಮ್ಮ ಜೊತೆಗೆ ಒಂದು ಖುಷಿ ವಿಷಯನ ಹಂಚ್ಕೋತೀನಿ. ಈ ಒಂದು holige ಮಾಡೋಕೆ ಬ್ಯಾಳಿ ಏನೂ ಬೇಕಾಗಂಗಿಲ್ಲ. ಸ್ವಲ್ಪ ಅಕ್ಕಿ ಹಿಟ್ಟಿದ್ರೆ ಭಾಳ ರುಚಿಯಾಗಿರುವಂಥ ಹೋಳ್ಗಿನ ಮಾಡ್ಬೋದು. ಬರೀ ಈ ಒಂದು ಹೋಳ್ಗಿನ ಹೆಂಗೆ ಮಾಡೋದಂತ ಹೇಳ್ತೀನಿ. ಒಂದು ಕಪ್ ಅಕ್ಕಿ ಹಿಟ್ಟು ತೊಗೊಂಡಿನಿ. ಈ ಅಕ್ಕಿ ಹಿಟ್ಟು ಚಲೋ ತಂಗ ಸಣ್ಣ ಉರಿ ಒಳಗೆ ಹುರಿಬೇಕು. ಹಾಗಾಗಿ ಒಂದು ಪಾತ್ರೆಗೆ ಈ ಅಕ್ಕಿ ಹಿಟ್ಟನ್ನು ಹಾಕಿ ಇಡ್ತೀನಿ. ನಂತರ ನಾ ಯಾವ ಕಪ್ಪೊಳಗೆ ಅಕ್ಕಿ ಹಿಟ್ಟು ತೊಗೊಂಡಿದ್ನಿ ಅದೇ ಕಪ್ಪೊಳಗೆ ಒಂದು ಕಪ್ಪಷ್ಟು ಬೆಲ್ಲ ತೊಗೊಂಡಿನಿ. ಸ್ವಲ್ಪ ಕುಟ್ಟಿ ಪುಡಿ ಮಾಡೀನಿ. ಈಗ ಇದನ್ನು ಪಾತ್ರೆಗೆ ಹಾಕ್ತೀನಿ. ಹಾಕಿ ಈಗ ನಾವು ಬೆಲ್ಲನ ಯಾವ ಕಪ್ಪೊಳಗೆ ತೊಗೊಂಡಿದ್ವಲ್ಲ ಅದೇ ಕಪ್ಪೊಳಗೆ ಒಂದು ಕಾಲು ಕಪ್ಪಷ್ಟು ನೀರು ತೊಗೊಳ್ತೀನಿ. ಈ ಒಂದು ಕಾಲು ಕಪ್ ನೀರನ್ನು ಈ ಬೆಲ್ಲಕ್ಕೆ ಹಾಕಿ ಚಲೋ ತಂಗ ಬೆಲ್ಲನ ಕರಗಿಸ್ತೀನಿ. ಸಣ್ಣ ಉರಿ ಒಳಗೆ ಈ ಬೆಲ್ಲನ ಕರಗಿಸ್ಬೇಕು. ಇಲ್ಲಿ ಬೆಲ್ಲನ ಪಾಕ ತೆಗೆಯುವಂಥ ಅವಶ್ಯಕತೆ ಇಲ್ಲ. ಬರೀ ಬೆಲ್ಲ ಕರಗಿದ್ರೆ ಚಲೋ ತಂಗ ಸಾಕು. ಒಂದೆಳೆ ಅಥವಾ ಎರಡೆಳೆ ಅಂತ ಪಾಕ ಏನು ಬೇಕಾಗಂಗಿಲ್ಲ ಇಲ್ಲಿ. ಬೆಲ್ಲ ಕರಗಲಿ. ಈಗ ಅಕ್ಕಿ ಹಿಟ್ಟು ಚಲೋ ತಂಗ ನಾವಿಲ್ಲಿ ಹುರ್ಕೊಳ್ಬೇಕು. ಹಾಗಾಗಿ ಅಕ್ಕಿ ಹಿಟ್ಟಿಗೆ ಸ್ವಲ್ಪ ನಾನಿಲ್ಲಿ ಕೊಬ್ಬರಿ ಎಣ್ಣೆನ ಹಾಕಿ ಹುರಿಯಾಕತ್ತೀನಿ. ಅಡುಗೆ ಎಣ್ಣೆ ಯಾವುದಾದ್ರೂ ಹಾಕ್ಬೋದು, ಸ್ಮೆಲ್ ಇರಲಾರ್ದಂಥ ಅಡುಗೆ ಎಣ್ಣೆನ ಹಾಕ್ರಿ ಅಥವಾ ತುಪ್ಪನ ಹಾಕ್ಬೋದು. ಇಲ್ಲಿ ನಾನು ಕೊಬ್ಬರಿ ಎಣ್ಣೆ ಹಾಕಿನಿ, ಅಡುಗೆ ಎಣ್ಣೆನ ಹಾಕಿ ಚಲೋ ತಂಗ ಇದನ್ನು ಹುರಿಯಾಕತ್ತೀನಿ ನೋಡ್ರಿ. ಈ ಒಂದು ಹಿಟ್ಟು ಚಲೋ ತಂಗ ಸಣ್ಣ ಉರಿ ಒಳಗೆ ಹುರಿಬೇಕು ನೋಡ್ರಿ. ಕಲರ್ ಹೆಂಗೆ ಚೇಂಜ್ ಆತ, ಈ ಥರ ಹಿಟ್ಟು ಕಲರ್ ಚೇಂಜ್ ಆಗ್ಬೇಕು, ಹಂಗೆ ಬಿಸಿ ಆಗ್ಬೇಕು ನೋಡ್ರಿ. ಇದು ಅಂದ್ರೆ ಫ್ರೈ ಆಗೈತೆ ಅಂತ ಅರ್ಥ. ಕೈಯಿಂದ ಮುಟ್ಟಕ್ಕೆ ಆಗಬಾರ್ದು ಹಿಟ್ಟು. ಹಂಗೆ ನಿಮ್ಗೆ ಒಂದು ಖುಷಿ ವಿಷಯನ ನಿಮ್ಮ ಜೊತೆಗೆ ಹಂಚ್ಕೊಳ್ತೀನಿ ಅಂತ ಹೇಳಿದ್ನೆಲ್ಲ ರೀ. ಅದು ಏನಂದ್ರೆ ನನ್ನ ಯೂಟ್ಯೂಬ್ ಪೇಮೆಂಟ್ ಬಂದೈತಿ. ಹಾಗಾಗಿ ನಿಮ್ಮ ಜೊತೆಗೆ ಈ ಒಂದು ಖುಷಿನ ಹಂಚ್ಕೊಳಕತ್ತೀನಿ. ಯಾಕಂದ್ರೆ ಈ ಒಂದು ಖುಷಿಗೆ ನೀವು ಕಾರಣ ಆಗಿರಿ. ಹಾಗಾಗಿ ನಿಮ್ಮೆಲ್ಲರಿಗೂ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತೀನಿ ಈ ಒಂದು ವಿಡಿಯೋದಾಗ. ಈಗ ನನಗೆ ಎಷ್ಟು ಯೂಟ್ಯೂಬ್ ಪೇಮೆಂಟ್ ಬಂತಂತ ನಿಮ್ಗೆ ತಿಳ್ಕೊಳ್ಬೇಕಂತ ಕುತೂಹಲ ಆಗಿರ್ಬೋದಲ್ಲ ರೀ. ಅದನ್ನು ಕೂಡ ನಿಮ್ಗೆ ಈ ವಿಡಿಯೋದಾಗ ನಾ ಹೇಳ್ತೀನಿ. ಈಗ ನೋಡ್ರಿ, ಈ ಹಿಟ್ಟು ಚಲೋ ತಂಗ ಫ್ರೈ ಆಗೈತಿ. ಈಗ ಇದನ್ನು ಸ್ಟವ್ನ ಆಫ್ ಮಾಡ್ತೀನಿ. ಆಫ್ ಮಾಡಿ ಈ ಪಾತ್ರೆನ ಇಷ್ಟ ಬಿಡ್ತೀನಿ. ಈಗ ಈ ಕಡೆ ಬೆಲ್ಲನೂ ಕರಗೈತಿ, ಹಾಗಾಗಿ ಅದನ್ನು ಕೂಡ ಸ್ಟವ್ನ ಆಫ್ ಮಾಡೀನಿ. ಈಗ ಇದನ್ನು ತಗೊಂಡು ಸೋಸ್ತೀನಿ. ಬಿಸಿಯಾಗಿರುವಂಥ ಈ ಬೆಲ್ಲದ ನೀರನ್ನು ಅಕ್ಕಿ ಹಿಟ್ಟಿಗೆ ಹಾಕಿ ಚಲೋ ತಂಗ ಮಿಕ್ಸ್ ಮಾಡಬೇಕು. ನೋಡ್ರಿ, ಇಲ್ಲಿ ಬೆಲ್ಲನ ಸೋಸ್ತೀನಲ್ಲ, ಈಗ ಕಸ ಕಡ್ಡಿ ಇದ್ರೆ ಬರ್ತದಂತ ಹೇಳಿ ಬೆಲ್ಲನ ಸೋಸಾಕತ್ತೀನಿ. ಬಿಸಿಯಾಗಿರುವಂಥ ಅಕ್ಕಿ ಹಿಟ್ಟಿಗೆ ಬಿಸಿಯಾಗಿರುವಂಥ ಬೆಲ್ಲದ ನೀರನ್ನು ಸೋಸಾಕತ್ತೀನಿ. ಈ ಬೆಲ್ಲದ ನೀರು ಮತ್ತು ಅಕ್ಕಿ ಹಿಟ್ಟನ್ನು ಚಲೋ ತಂಗ ಕೈ ಬಿಡಲಾರ್ದ ಮಿಕ್ಸ್ ಮಾಡಬೇಕು.
ಈ ಒಂದು ಯೂಟ್ಯೂಬ್ ಪೇಮೆಂಟ್ ಮೂರು ವರ್ಷದ ನನ್ನ ಪ್ರತಿಫಲ ಇದು. ಈ ಪೇಮೆಂಟ್ ಬರಾಕ ನಾನು ಸತತವಾಗಿ ಮೂರು ವರ್ಷ ಪ್ರಯತ್ನ ಪಟ್ಟೀನಿ. ಮೂರು ವರ್ಷದ ಬಳಿಕ ನಂದು ಪೇಮೆಂಟ್ ಬಂದೈತಿ. ಕೆಲವೊಬ್ಬರದ್ದು ಲಘುನ ಬರ್ತೈತಿ, ಆದ್ರೆ ನಂದಿಲ್ಲಿ ಲೇಟಾಗಿ ಪೇಮೆಂಟ್ ಬಂದೈತಿ. ಹಂಗೆ ನೋಡ್ರಿ, ಇಲ್ಲಿ ಒಂದು ಸ್ಪೂನು ಏಲಕ್ಕಿ ಲವಂಗನ ಕುಟ್ಟಿದ್ದ ಹಾಕಿ ನೋಡ್ರಿ. ಈಗ ಇದನ್ನು ಚಲೋ ತಂಗ ಮಿಕ್ಸ್ ಮಾಡ್ಬೇಕು. ಹಿಂಗೆ ಮಿಕ್ಸ್ ಮಾಡ್ತಾ ಹೋದಂಗೆ ಈ ಒಂದು ಹಿಟ್ಟು ಮತ್ತು ಬೆಲ್ಲ ಸೇರಿ ಹದವಾಗಿ ಮಿಕ್ಸ್ ಆಗತ್ತೆ. ಒಂದು ಹದಕ್ಕೆ ಬರುವವರೆಗೆ ಈ ಒಂದು ಹಿಟ್ಟನ್ನು ಇದೇ ಥರ ಮಿಕ್ಸ್ ಮಾಡಬೇಕು. ಇನ್ನೂ ನೀವು ಹೆಚ್ಚಾಗಿ ನನ್ನ ಯೂಟ್ಯೂಬ್ ಜರ್ನಿನ ತಿಳ್ಕೊಬೇಕಂದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ, ನಾ ಎಲ್ಲ ಹೇಳ್ತೀನಿ ನಿಮ್ಗೆ. ನನಗೂ ಕೂಡ ನನ್ನ ಯೂಟ್ಯೂಬ್ ಜರ್ನಿ ಹೆಂಗಿತ್ತಂತ ಹಂಚ್ಕೊಳ್ಬೇಕಂತ ನಿಮ್ಮ ಜೊತೆಗೆ ಆಸಕ್ತಿ ಐತಿ. ನೀವು ಏನಾದರೂ ತಿಳ್ಕೊಬೇಕಂತ ಆಸಕ್ತಿ ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸ್ರಿ. ನಿಮ್ಮ ಕಮೆಂಟ್ ಬಂದು ಅಂದ್ರೆ ನಾನು ಹೇಳ್ತೀನಿ. ನೋಡಿರಿ, ಹಿಟ್ಟು ಗಟ್ಟಿ ಆಗ್ತಾ ಬಂತು. ಈಗ ನಾವು ಇದು ಸ್ವಲ್ಪ ತಣ್ಣಗಾಗಲಿ ಅಂತ ಬಿಡಬೇಕು. ತಣ್ಣಗಾದ್ಮೇಲೆ ಕರೆಕ್ಟಾಗಿ ಹದ ಆಗೈತಿಲ್ಲ ಅಂತ ನೋಡಿಕೊಂಡು, ಒಂದು ವೇಳೆ ಇದು ಕರೆಕ್ಟಾಗಿ ಹದ ಆಗಿರ್ಲಿಕ್ಕಂದ್ರೆ ಒಂದು ಎರಡು ಸ್ಪೂನಷ್ಟು ಬಿಸಿನೀರು ಹಾಕಿ ಚಲೋ ತಂಗಿದನ್ನು ನಾದ್ಕೊಂಡ್ರೆ ಈ ಹಿಟ್ಟು ರೆಡಿ ಆಗತ್ತೆ. ಹೂರಣ, ಅಕ್ಕಿ ಹೂರಣ ರೆಡಿ ಆಗತ್ತೆ. ಈಗ ನೋಡಿರಿ, ಇದು ತಣ್ಣಗಾಗೈತಿ. ತಣ್ಣಗಾದ್ಮೇಲೆ ನೋಡಾಕತ್ತೀನಿ ನೋಡಿರಿ, ಈಗ ಇದು ಕರೆಕ್ಟಾಗೈತಿ ಹದವಾಗಿ. ಒಂದು ವೇಳೆ ಇದೇನಾದರೂ ಗಟ್ಟಿ ಆದ್ರೆ ಒಂದು ಎರಡು ಸ್ಪೂನು ಬಿಸಿನೀರು ಹಾಕಿ ಚಲೋ ತಂಗ ನಾದ್ಕೊಂಡ್ರೆ ಸರಿಯಾಗತ್ತೆ, ಹೆದರ್ಕೊಳ್ಳೋಂಥ ಅವಶ್ಯಕತೆ ಇರೋಂಗಿಲ್ಲ. ಈಗ ಇದು ಹದ ಆಗೈತಿ. ಈಗ ನಾವು ಯಾವ ಸೈಜಲ್ಲಿ holige ಮಾಡ್ತೀವಲ್ಲ, ಅದೇ ಸೈಜಲ್ಲಿ ನಾವು ಈ ಒಂದು ಹೂರ್ಣನ, ಅಕ್ಕಿ ಹೂರ್ಣನ ಉಂಡೆ ಕಟ್ಟಿ ಇಡ್ತೀನಿ. ದೊಡ್ಡ holige ಮಾಡಿದ್ರೆ ದೊಡ್ಡದಾಗಿ ಉಂಡೆ ಕಟ್ಟಿ ಇಡಬೇಕಾಗತ್ತೆ. ಸಣ್ಣ ಸಣ್ಣ ಮಾಡಿದ್ರೆ ಸಣ್ಣ ಸಣ್ಣ ಉಂಡೆ ಕಟ್ಟಿ ಇಟ್ಟರೆ ಸಾಕು. ಇಲ್ಲಿ ನಾನು ದೊಡ್ಡದು ಅಲ್ಲ, ಹಂಗೆ ಭಾಳ ಸಣ್ಣದೂ ಅಲ್ಲ, ಒಂದು ಮೀಡಿಯಮ್ ಒಳಗೆ ಹೋಳ್ಗಿನ ಮಾಡಾಕತ್ತೀನಿ. ಹಾಗಾಗಿ
ಈ ಒಂದು ಹೋಳ್ಗಿನ ನೀವು ಮನ್ಯಾಗ ಏನಾದರೂ ಮಾಡಿಕೊಟ್ರೆ ಖಂಡಿತ ನಿಮ್ಗೆ ಕೇಳಿ ಕೇಳಿ ಮಾಡಿಸ್ಕೊಂಡು ತಿಂತಾರೆ. ಈ ಥರ ಹೋಳ್ಗಿನ ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತಾವು. ಈ ಒಂದು ಹೋಳ್ಗಿನ ನೀವು ಒಂದು ನಾಲ್ಕೈದು ದಿನ ಇಟ್ಟು ತಿನ್ಬೋದು, ಏನೂ ಆಗಂಗಿಲ್ಲ, ಮಸ್ತಾಗಿರ್ತಾವು. ಈ ಒಂದು ಅಕ್ಕಿ ಹೂರ್ಣವನ್ನು ಉಂಡೆ ಆಕಾರದಲ್ಲಿ ಕಟ್ಟಿ ಇಡ್ತೀನಿ. ಯಾಕಂದ್ರೆ ನನಗೆ ಇಲ್ಲಿ ತೊಗೊಂಡು ತೊಗೊಂಡು ಪಟ ಪಟ ಅಂತ ಮಾಡೋಕೆ ಸರಳ ಆಕೈತಿ. ಹಾಗಾಗಿ ಈ ಒಂದು ಹಿಟ್ಟನ್ನು ಉಂಡೆ ಥರ ಕಟ್ಟಿ ಇಟ್ಟು ನೋಡಿರಿ. ಬೇಳೆ ಹೋಳ್ಗಿಗೆ ಹೆಂಗೆ ನಾವು ಹಿಟ್ಟು ನಾದಿ ಇಟ್ಟು ನೆನೆಸ್ತೀವಲ್ಲ, ಅದೇ ಥರ ಹಿಟ್ಟನ್ನು ನಾದಿ ಇಟ್ಟು ನೆನೆಸಿ ನಾನಿಲ್ಲಿ. ಆ ಹಿಟ್ಟು ನಾದಿ ಇಡೋದನ್ನು ನಿಮಗೆ ನಾ ತೋರಿಸಿಲ್ಲ. ಸೇಮ್ ಬೇಳೆ ಹೂರ್ಣನ ನಾವು ಹೆಂಗೆ ತುಂಬ್ತೀವಿ ಹಿಟ್ಟೊಳಗೆ, ಅದೇ ಥರ ಈ ಒಂದು ಹೂರ್ಣನ ಈ ಹಿಟ್ಟೊಳಗೆ ಹಾಕಬೇಕು. ಈ ಹೂರ್ಣನ ಈ ಹಿಟ್ಟೊಳಗೆ ತುಂಬಿನಿ. ಈಗ ಇದನ್ನು ನಿಮಗೆ ಲಟ್ಟಿಸಿ ನಾನು ತೋರಿಸ್ತೀನಿ ನೋಡಿರಿ. ಭಾಳ ಸುಲಭವಾಗಿ ಈ ಒಂದು ಹೋಳ್ಗಿನ ಮಾಡ್ಬೋದು. ನನ್ನ ಯೂಟ್ಯೂಬ್ ಸಂಬಳ ಎಷ್ಟು ಬಂದತ್ತಂದ್ರೆ ಭಾಳ ಕಡಿಮೆ ಬಂದತ್ರಿ, ಭಾಳ ಜಾಸ್ತಿ ಏನು ಬಂದಿಲ್ಲ. ಈಗಿನ ಒಂದು ಗ್ರಾಮ್ ಬಂಗಾರ ಬರ್ಬೋದು ನೋಡ್ರಿ, ಅಷ್ಟು ನನ್ನ ಯೂಟ್ಯೂಬ್ ಪೇಮೆಂಟ್ ಬಂದೈತಿ.
ನಾನು ಡೈಲಿ ವಿಡಿಯೋಸ್ ಹಾಕಂಗಿಲ್ಲ, ಹಾಗಾಗಿ ನಂದು ಕಡಿಮೆ ಸಂಬಳ ಬಂದೈತಿ. ಒಂದು ವೇಳೆ ನಾನು ದಿನ ವಿಡಿಯೋಸನ್ನು ಹಾಕಿದ್ರೆ, ತಪ್ಪದೆ ಕರೆಕ್ಟ್ ಟೈಮ್ ಟು ಟೈಮ್ ಹಾಕಿದ್ರೆ ಸಂಬಳ ಜಾಸ್ತಿ ಬರ್ಬೋದಿತ್ತು. ಆದ್ರೆ ನಾನು ವಿಡಿಯೋಸನ್ನು ಕಡಿಮೆನ ಹಾಕೀನಿ, ಹಾಗಾಗಿ ಕಡಿಮೆನ ಸಂಬಳ ಬಂದೈತೆ ನಂದು. ಮತ್ತು ನೀವೆಲ್ಲ ಈ ವಿಡಿಯೋ ನೋಡ್ತೀರಲ್ಲ, ನೀವು ಯಾವುದಾದ್ರೂ ವಿಡಿಯೋಸನ್ನು ಮಾಡ್ತಾಯಿದ್ರೆ ನಿಮಗೆಲ್ಲ ಸಂಬಳ ಎಷ್ಟು ಬಂದೈತಿ, ಜಾಸ್ತಿ ಬಂದೈತಿ ಹೆಂಗಂತ ಕಮೆಂಟ್ ಮಾಡಿ ತಿಳಿಸ್ರಿ. ನನಗೂ ಒಂದು ಕುತೂಹಲ ಇರ್ತೈತಿ ತಿಳ್ಕೊಬೇಕಂಥೇಳಿ. ನನಗೇನು ಅಷ್ಟೇನು ಬಂದಿಲ್ಲ, ಸ್ವಲ್ಪ ಬಂದೈತಿ. ಒಂದು ಗ್ರಾಮ ಚಿನ್ನ ಬರ್ತೈತಿ ನೋಡ್ರಿ ಅಷ್ಟು. ಈ ಒಂದು ಹೋಳ್ಗಿನ ಲಟ್ಸಿನಿ. ಈಗ ಇದನ್ನು ತೆವಿಗೆ ಹಾಕಿ ತೋರಿಸ್ತೀನಿ ನಿಮ್ಗೆ. ಆದ್ರೆ ಇಲ್ಲಿ ಏನಾಗೈತಂದ್ರೆ ಈ ಒಂದು ವಿಡಿಯೋನ ನಮ್ಮ ಮನೆಯವ್ರು ಮಾಡ್ಯಾರ, ನಾನಿಲ್ಲಿ ಅಡುಗೆ ಮಾಡುವಾಗ ಅವರ ವಿಡಿಯೋ ಮಾಡ್ಯಾರ. ಯಾವುದು ಚಲೋ ಬಂದತ್ತಲ್ಲ ಆ ಹೋಳ್ಗಿನ, ಇಲ್ಲಿ ಎಲ್ಲ holige ಚಂದ ಬಂದವ್ರಿ. ನಮ್ಮ ಮನೆಯವ್ರು ಯಾವ್ದು ಚಂದ ಬಂದೈತೆ ನೋಡ್ರಿ ಅದನ್ನ ವಿಡಿಯೋ ಮಾಡಿಲ್ಲ. ಯಾವ್ದು ಚಂದ ಬಂದಿಲ್ಲ ನೋಡ್ರಿ, ಒಂದೇ ಒಂದು holige ಹರ್ತೈತಿ, ಅದನ್ನು ಕರೆಕ್ಟಾಗಿ ಅದನ್ನು ವಿಡಿಯೋ ಮಾಡಿಬಿಟ್ಟಾರ ಅವರು. ಬೇರೆ ಎಲ್ಲ ಚಲೋ ಬಂದವು, ಅದನ್ನು ತೋರ್ಸೋಕ್ಕಾಗಿಲ್ಲ ನಿಮ್ಗೆ. ಹಾಗಾಗಿ ಸ್ವಲ್ಪ ಬೇಜಾರಾತು, ಬೇರೆ ವಿಡಿಯೋನ ಮಾಡೋಕೆ ನಂಗೆ ಟೈಮ್ ಇಲ್ಲ. ಅದಕ್ಕೆ ಈ ಹೆಂಗಿತ್ತು ನೋಡ್ರಿ ಕ್ಲಿಪ್ ಹಂಗನ ಹಾಕ್ಬಿಟ್ಟಿನಿ. ಇದೇನಾಗಿಲ್ಲ, ಸ್ವಲ್ಪ ಕಟ್ ಆಗೈತಿ ಅಷ್ಟೇ, ಬೇರೆ ಮತ್ತು ಏನಾಗಿದ್ದಿಲ್ಲ. ಇದು ನೋಡ್ರಿ ನಿಮ್ಗೆ ಹೊಳಿ ಸಾಕೋದನ್ನು ತೋರ್ಸಾಕತ್ತೀನಿ ಇಲ್ಲಿ. ಇದು ಎಷ್ಟು ಚಂದ ಬಂತಲ್ಲ, ಇದೇ ಥರ ಎಲ್ಲನೂ ಬಂದೈತಿ. ಆದ್ರೆ ನಮ್ಮ ಮನೆಯವರು ಅದೊಂದು ಮಾತ್ರ ಆ ಥರ ತೋರ್ಸ್ಯಾರ. ಅದ್ರ ಹೊಳಿ ಸಾಕೋದು ಚಲೋ ಯಾವ ಬಂದವಲ್ಲ ಅದನ್ನ ತೋರಿಸೇ ಇಲ್ಲ. ಆದ್ರೆ ನಿಮ್ಗೆ ಗೊತ್ತಾಗತ್ತಲ್ಲ, ಅಡುಗೆ ಮಾಡ್ತಿರ್ತೀರಿ, ಒಂದೊಂದು ಈ ಥರ ಆಗ್ತಾವೆ. ಎಷ್ಟು ನಾವು ಚಲೋ ಮಾಡಿದ್ರು ಅದನ್ನು ನೀವು ಅರ್ಥ ಮಾಡ್ಕೋತೀರಿ ಅಂತ ನನಗೆ ಗೊತ್ತೈತಿ. ಈಗ ಎಲ್ಲ ಹೋಳ್ಗಿನೂ ನಾನಿಲ್ಲಿ ಮಾಡೀನಿ. ಭಾಳ ಅಂದ್ರೆ ಭಾಳ ಚಂದ ಬಂದವು, ಅಷ್ಟು ರುಚಿಯಾಗಿದಾವು. ಎಲ್ಲರೂ ಇಷ್ಟಪಟ್ಟು ತಿಂತಾರೆ ನೋಡ್ರಿ ಈ ಹೋಳ್ಗಿನ. ಸಖತ್ತಾಗಿದ್ದು ನಮ್ಮ ಮನ್ಯಾಗಂತೂ ಎಲ್ಲರೂ ಇಷ್ಟಪಟ್ಟು ತಿಂದರು. ಸ್ವಲ್ಪ ತುಪ್ಪ ಹಾಕಿ ಸುಳಿ ಸುತ್ತಿ ತಿಂದ್ರೆ ಮಸ್ತಾಗಿರ್ತಾವು. ಮತ್ತು ನಮ್ಮ ಚಾನಲ್ ನಿಮ್ಗೆ ಏನಾದರೂ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, vishwa vijay ಚಾನಲನ್ನು. ಹಿಂಗೆ ನಾನು ಹೊಸ ಹೊಸ ರೆಸಿಪಿನ ನಿಮ್ಗೆ ತೋರ್ಸೋಕೆ ಟ್ರೈ ಮಾಡ್ತೀನಿ. ಭಾಳ ಸುಲಭವಾಗಿ ನಮ್ಮ ಹೊಸ ಹೊಸ ರೆಸಿಪಿನ ಟ್ರೈ ಮಾಡ್ತಾ ಇರ್ತೀನಿ. ಹಾಗಾಗಿ ನನ್ನ ವಿಡಿಯೋನ ನೋಡಿರಿ, ನಿಮ್ಗೆ ಇಷ್ಟ ಆದ್ರೆ ನಮ್ಮ ಚಾನಲ್ನ ಮರಿದೆ ಸಬ್ಸ್ಕ್ರೈಬ್ ಮಾಡಿ ನೋಡಿರಿ. ಮತ್ತು ಈ ಒಂದು holige ರೆಸಿಪಿ ಒಂದ್ಸಲ ಟ್ರೈ ಮಾಡಿ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸ್ಬೋದು. ಈ holige ಸ್ವಲ್ಪ ಕ್ರಿಸ್ಪಿಯಾಗಿರ್ತೈತಿ, ತಿನ್ನಾಕ ಭಾಳ ಅಂದ್ರೆ ಭಾಳ ಟೇಸ್ಟಾಗಿರ್ತೈತಿ. ಒಂದ್ಸಲ ಟ್ರೈ ಮಾಡಿರಿ. ಮತ್ತು ಇದುವರೆಗೆ ನಿಮ್ಮ ಅಮೂಲ್ಯವಾದ ಸಮಯ ಕೊಟ್ಟು ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಗೆ ತುಂಬ ತುಂಬ ಧನ್ಯವಾದಗಳು. ಇನ್ನೊಂದು ರೆಸಿಪಿ ತೊಗೊಂಡು ನಾನು ಬರ್ತೀನಿ.